ಎಷ್ಟೋತನ ಹತ್ತತ್ ಈಗ ಮುಕ್ಕೊಂಡ್ ನೋಡು. ಇಟ್ಟು ಮಕ್ಕೊಳಕ ತಾಸ 2 ತಾಸ್ ತನಕ ಕಾಡ್ತಾ. ಅಲ್ಲ, ಈಕಿ ಅವ್ವ ಎಷ್ಟೊತ್ತಾಯ್ತು ಹೋಗಿ, ಬೆನ್ನಿ ತೊಗೊಂಬರ್ತೀನತ್ ಹೋದಕಿ ಆ ಕಡೆ ಹೋಗ್ಬಿಟ್ಟ. ಏನು ಮನ್ಯಾಗರ ಬ್ಯಾಸ್ರ ಆಗಾಕತ್ತಿತ್ತು ಒಬ್ಬಾಕಿಗೆ. ಈಕಿ ಚಿಗವಂತ್ರು ಪತ್ತೆನೇ ಇಲ್ಲ, ಎಲ್ಲಿ ತನ್ ಕೊನ್ಯಾ ಮುಕ್ಕೊಂದಾಳ ಏನ್ ಏನ್ ಮಾಡಾಕತ್ತಾಳ ಯಾರಿಗ್ ಗೊತ್ತ. ಅವನು ಬರಲ್ಲಿಗ, ಅಪ್ಪರೇ ಹೊಲಕ್ ಹೋಗ್ಯಾನ, ಇವ್ರಿಬ್ರೇ ಡ್ಯೂಟಿಗೆ ಹೋಗ್ಯಾರ. ಯವ್ವ ಬಂದೆನ? ಎಷ್ಟೊತ್ತನ ಮಾಡಿದಿ? ಆ ಹೋದಕ್ಕೆ ಆ ಕಡೆ ಹೋಗ್ಬಿಟ್ಟಿಯವ. ಮನ್ಯಾಗ ಒಬ್ಬಾಕಿ ಬ್ಯಾಸ್ರ ಆಗತ್ತಿತ್ತು ನನಗಂತ್ರು. ಮುಂಜಾನೆ ನಾಷ್ಟ ಮಾಡೀನಿ, ಮುಗೀತು. ಮತ್ ನನಗೆ ಹೋಳಿಗೆ ಹಾಲು ಒಂದ್ ಕುಡಿತೈತಿ ನನಗರ. ಮತ್ ಏನ್ರಿ ನೀ ಹಂಗ ಮ್ಯಾಲ ಮ್ಯಾಲ ಕುಡಕಿ ನನಗರ ಹೊಟ್ಟೆ ಹಸಿದ್ ಬಿಟ್ಟೈತಿ. ಅಡ್ಗಿ ಮನ್ಯಾಗ ಹೋಗಿ ಒಂದಿಟ್ಟು ಏನ್ರ ಇದು ಮಾಡ್ಬೇಕತ್ ನೀ ಕೇರೆ ಕೈ ಬಿಡಲ್ಲಯ್ಯ. ಹ್ಞೂ ಬಂದೆ, ಏನ್ ಮಾಡುದು ಬೆನ್ನಿ ಇದು ಕೆಲಸ. ಒಂದ್ ವಾರ ಗಂಟೆ ಕೊಡ್ತೀನಿ ಅಂತ ಹೇಳಾಕಿ ಭಾರತಿ ನಾಟಕ ಮಾಡ್ಕೊತು ಯಾರೇ ಹೆಚ್ಚಿಗೆ ರೇಟ್ ಕೊಟ್ರತ್ತ ಆಕಿ ಕೊಟ್ಟು ಕೂತ್ ಬಿಟ್ಟ. ನಾವ್ ಏನ್ ಕಲ್ ಕೊಡ್ತಿದ್ದೇವ್ ಕಾಣ್ತೈತಿ. ನಾನು ಹಚ್ಚಿ ತರದ್ ಬಂದೆ ನೋಡು, ಒದ್ರಾಡ್ ಬಂದೆ. ಹೇಳಾರ ಹೇಳ್ಬೇಕು, ಇಲ್ಲ ನಾವು ಯಾಕ ರೊಕ್ಕಾರ ಕೊಡ್ತೀವಿ, ಇಲ್ಲ ಮತ್ತೊಬ್ಬರ ಕಡೆ ಕೇಳ್ಯಾರ ಕೇಳ್ತೇವಿ. ಅದನ್ ಬಿಟ್ಟು ಅವ್ರಿಗೆ ಕೊಟ್ಟೆ ಇವ್ರಿಗೆ ಕೊಟ್ಟೆ ಅಂತದ್ ಹೆಚ್ಚಿಗೆ ರೊಕ್ಕ ಬಂದತ್ತ 100-200 ರೂಪಾಯಿ ಕೊಟ್ಟು ಕೂತ್ ಬಿಟ್ಟ. ಹೇಳಾರ ಹೇಳ್ಬೇಕು, ಇಲ್ಲ ಹಿಂಗ್ ಕೊಟ್ಟಿನ ಹತ್ತಿರ ಹೇಳ್ಬೇಕು. ನಾವು ಕೊಡ್ತಾ ಕೊಡ್ತಾ ನಾ ಕೂತೀನಿ. ಹೌದನ? ಹಂಗ್ಯಾಕ್ ಮಾಡ್ಬೇಕು? ಅಕ್ಕಿಗೆ ಏನಿಲ್ ಬೇ, ಎಲ್ಲಾರು ತನ್ ಬಲ್ಲಿ ಹೋಯ್ತಾರಲ್ಲ, ಚಲೋ ಇರ್ತೈತ ತಟ್ಟು ಗಮಂಡಿಕಿಗೆ, ಅದಕ್ಕ ತಾವೇ ಬರ್ತಾವಳ ತನ್ನು ಲೆಕ್ಕ. ಆಕಿನ್ ಬಲ್ಲಿ ಆಗ್ತವ ಬಿಟ್ಟು ಬಿಡು, ಇನ್ನು ನೀನು ಬೇರೆ ಕಡೆ ಎಲ್ರು ತಗೋ. ಅದಕ್ಕ ನಾನು ನಿನ್ನ ಮನಿ ತನ ಬರುದಿಲ್ಲ, ನಿನ್ ಬೆನ್ನಿನೂ ಬೇಡ ನೀನು ಬೇಡ ತಂದ್ ಹೇಳೇ ಬಂದೀನಿ. ಮತ್ ಈಗ ಬೆನ್ನಿ ತಂದಿಯಲ್ಲ, ಎಲ್ಲಿದು? ಅಲ್ಲೇ ಯಶೋದಾರ ಮನ್ಯಾಗ ಇಸ್ಕೊಂಡ್ ಬಂದೇವ ರೊಕ್ಕ ಕೊಟ್ಟು. ಮತ್ ಏನ್ ಮಾಡ್ಲಿ, ನಿನ್ ದಿನ ತುಪ್ಪ ಹಾಕಿ ಕೊಡಕ್ಕಿ ಖಾಲಿ ಆಗಿತ್ತು. ಮತ್ತ ಒಂದ್ ಬಾಟ್ಲಿ ಇತ್ತು, ಅದನ್ನ ಅವ್ರ ಅವ್ಗಳು ಬಂದ ಹಾಕಿದ್ವು ಅಲ್ಲಿ ಎರಡು, ಅದಕ್ಕ ತಗೊಂಡ್ ಬಂದೀನಿ, ಕಾಯಿಸ್ತೀನಿ ಈಗ. ನಿನಗೇನು ಏನ್ ಕೊಡ್ಲೇನು ಒಂದಿಟ್ ಏನ್ರೆ ಸದಕ ಮಾಡಿ ಒಂದಿಟ್ ಏನಾರ ಅನ್ಕತ್ ನಾ ಊಟದ ಟೈಮಿನ ಈಗ 12:30 ಆಗೈತಿ. ಒಂದಿಟ್ಟು 1, 1:30 2ರ ತನ ಮತ್ ಹೊಟ್ಟೆ ಸಿಗ್ತದ ಬೇ, ಒಂದಿಟ್ ಏನ್ರ ಕೊಡು. ನೀ ಕೊಡ್ತಿದ್ದೀವ, ನೀನು ಆ ಕಡೆ ಹೋಗ್ಬಿಟ್ಟಿ. ಹೌದಾ? ನಿಮ್ ಚಿಗವೆಲ್ಲ ಹೋಗ್ಯಾಳ? ಆಕಿ ಏನ್ರ ಹೇಳ್ಬೇಕಿಲ್ಲ, ಒಂದಿಟ್ ಏನ್ರ ಮಾಡ್ರ ಕೊಡ್ತಿದ್ಲು. ಅಯ್ಯೋ ಚಿಗವ್ವ, ಏನ್ ಹೇಳ್ತೇವ, ಆಕಿ ನೀ ಹೋದಾಗ ನಿಂದ ಎಲ್ಲಿ ಒಂದ್ ಇಟ್ಟು ಕಣ್ಣಿಗೆ ಕಾಣಿಸಿಲ್ಲ ನನಗ. ಅದಕ್ಕಂತೂ ಎದ್ರಾಗೂ ಸುಟ್ಟಿಲ್ಲ. ತಾನೇ ಒಂದಿಟ್ ಮಗಳಾಗ್ತಾಳ, ಒಂದಿಟ್ ಏನ್ ಬೇಕು ಏನ್ ಬೇಡ. ಸುಮ್ಮ ತಿನ್ನೋದು ಕುಂದ್ರುದು ತಿನ್ನೋದು ಕುಂದ್ರುದು, ಸಾಕ್ ಸಾಕಾಗೈತ್ ನೋಡು. ಯಾವಾಗ ಹೊಕ್ಕೆ ತತ್ ಕೂತೀನಿ. ಬಾಯ್ ಬಿಟ್ಟಿನ್ನು ಹೋಗನ್ನಕ್ಕೂ ಮೇಳಿಲ್ಲ, ನಾ ತಿಳ್ಕೊಂಡ್ ಹೋಗಲ್ಲು ಈಗ. ತಡಿವ, ಹೋಗಿ ಒಂದಿಟ್ ಪಟ ಪಟ ಸಜ್ಕ ಅಳಸಿಗೆ ಮಾಡ್ಕೊಂಡ್ ಬರ್ಲಾ, ಬಡ ಬಡ ಕುಡಿದ್ ಬಿಡು, ನಡಿತೈತಿ. ಹ್ಮ್ ಹ್ಮ್ ಆಯ್ತಾ. ಇಲ್ಲಿ ಇಲ್ಲೇ ಇಟ್ಟಿದ್ದೆ ಮೊನ್ನೆ, ಹಂಗ ಯಾರ ಬಂದ್ರ ಪಟ ಪಟ ಅಲ್ಲೇ ಬಟ್ಲ ಇಟ್ಟು ಹೋಗ್ಬಿಟ್ಟೆ. ತಡಿ, ಏನ್ ಹುಡ್ಕಿಡತ್ತಾರ ಈಕಿ? ಹಾ, ಇಲ್ಲ ಐತ್ ನೋಡ್. ಪಟ ಪಟ ಈಗ ಯಾರು ಇಲ್ಲ, ನನ್ ಕೊನೆ ಹೋಗಿ ತಗೊಂಡು ಇಟ್ಕೊಂಡ್ ಬಿಡ್ಬೇಕು. ಹೊಟ್ಟೆ ಹಸ್ದಾಗ ಹಸ್ದಾಗೊಮ್ಮೆ ಮತ್ತೆ ಒಂದ್ ತಿಂದ್ ಬಿಡ್ಬೇಕು. ಎಲ್ಲಿ ಹಗ್ಲಿ ಮುಗ್ಲಿ ಬರಕತ್ತೈತಿ, ಇವ್ರು ಎಲ್ಲ ಇಲ್ಲೇ ಇರೋರು. ನಮ್ಮ ಅಕ್ಕ ಈಗ ಹೊರಗೆ ಹೋಗ್ಯಾಳ, ಆಕಿ ಆರ್ತಿ ಅಂತ ಈ ಕಡೆ ಹಂಚಿನೇ ಹಾಕೋದಿಲ್ಲ. ಚಲೋ ಅದಾವ ನೋಡು.
ಅವ್ವಾ, ನಾನು ಇಷ್ಟು ದಿನ ಎಲ್ಲಿ ಖಾಲಿ ಆಗ್ತಾಯೋ ಈಗ ತಂದಿರ್ತಿದ್ದೆ. ಆ ಹುಡುಗಿ ಒಂದಿವ್ಸ ಇದು ಪುಡಿ ಮಾಡಿ ಒಂದಿವ್ಸ ಹಾಲಾಗರೆ ಹಾಲೊಳಗರೆ ಹಾಕಿ ಹಾಕಿ ಕೊಡ್ಬೇಕತ್ ನಾ ತಂದಿಟ್ಟಿನಿ. ಇಡ್ ಜಲ್ದಿ ಹಂಗ್ ಖಾಲಿ ಆಕಾವ್, ಇಡ್ ಜಲ್ದಿ ಹಂಗ್ ಖಾಲಿ ಆಕಾವ್ ಗೋಡಂಬಿ, ದ್ರಾಕ್ಷಿ, ಬದಾಮಿ ಅಂತ ನಾ ಅನ್ನತ್ತೀನಿ. ಇಕ್ಕಿ ಗೊತ್ತಿಲ್ಲಾರ್ದಂಗ್ ತಿನ್ನಕತ್ತ. ಸುಶೀಲಾ, ಏ ಸುಶೀಲಾ, ಏನ್ ಮಾಡತ್ತಿ?
ಹೂವಾ, ಅಕ್ಕ ಬಂದ್ ನಿಂತ. ಅಕ್ಕ, ಈಗ ಬಂದೆನ? ನಾನ್ ಇನ್ನ ನೋಡ್ಕೊತ ಈ ಕಡೆ ಅಡಿಗೆ ಮನೆಗೆ ಬಂದೆ ನೋಡ್.
ಹೌದನ? ಇಟ್ಟ ಗಾಬ್ರಿಗೆ?
ನಾ ಗಾಬ್ರ್ಯಾ? ಯಾ ತೆಗಿಯವ, ನಾ ಯಾಕೆ ಗಾಬ್ರಿ ಅಲ್ಲಿ? ನೀನು ಒಮ್ಮೆ ಹಿಂದ್ ಬಂದು ಸುಶೀಲಾ ಅಂದ್ಬಿಟ್ಟಲ್ಲ, ಒಮ್ಮೆ ಮೈ ಮರ್ತ್ ನಿಂತಿದ್ನ್ಯಾ, ಎದೆ ಹೊಡ್ದಂಗ ಆಗ್ಬಿಡ್ತು ಒಮ್ಮೆ ನೀ ಹಿಂಗ ಅನ್ನಟ್ಲೆ.
ಎದಕ್ ಬಂದಿದ್ದಿ ನಾನ್ ಹುಡ್ಕ್ಯಾಡ್ಕೊತ ಅಡಿಗೆ ಮನೆಗೆ?
ಇಲ್ವಾ, ನನಗೆ ಯಾಕ ಮೈಯಾಗ ಆರಾಮಿಲ್ಲಾರ್ದಂಗ ಆಗತ್ತೈತಿ, ಬರೇ ಸುಸ್ತು ಅಂದ್ರೆ ಸುಸ್ತು ನೋಡಕ್ಕ. ಅದಕ್ಕ ನನಗೆ ಒಂದಿಟ್ಟು ಏನ್ರ ತಿನ್ನಾಕಿದ್ರ ಕೊಡು, ತಿಂದು ಒಂದಿಟ್ಟು ಮಕ್ಕೋತೀನಿ. ಹಿಂಗ ನಾಳೆ ಆಯ್ತು ಒಂದಿಟ್ಟು ದವಾಖಾನಿಗೆ ಹೋಗ್ಬರ್ ನಾಯಕ. ನನಗೂ ಯಾಕ ಈ ಬಿಸಿಲಿಗೆ ಬಾಳ ಅಂದ್ರ ಬಾಳ ಕನಿ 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 ಬಂದಂಗ ಆಗತೈತಿ, ಮೈಯಾಗ ಶಕ್ತಿನ ಇಲ್ಲಾರ್ದಂಗ ಆಗತೈತಿ ಅದಕ್ಕ.
ಹೌದನ? ಮೈಯಾಗ ಸುಸ್ತಾಗೈತನ, ಶಕ್ತಿನ ಇಲ್ಲಾರ್ದಂಗ ಐತನ, ಅದಕ್ಕ ಏನ್ ತಿನ್ನಾಕ್ ಬಂದಿದ್ದಿ ಗೋಡಂಬಿ ಏನರೇ?
ಯಾ ತೆಗಿಯವ, ಇಲ್ವಾ, ನಾ ಯಾಕ ಅದನ್ನ ತಿನ್ನಾಕ್ ಹೋಲಿ? ನನಗೇನು ಸುಮ್ ಯಾವಾಗ ಬೇಕಾದಂಗ ಎದ್ರಾಗ ಬೇಕಾದ್ರೆ ನೀನ್ ಕೇಳಿ ಇಸ್ಕೊಂಡಿರ್ತೀನಿ, ನಾ ಯಾಕೆ ಇದು ಮಾಡಕ್ ಹೋಲಿ? ನನಗೆ ಯಾಕ ನಿಂದ್ರಕ್ಕಾಗಲ್ಲ ಐತ್ವಾ, ಬರ್ತೀನಿ ತಗೋ.
ಅಲ್ಲ, ಬರುತ್ತನ ಒಂದಿಟ್ ಏನರೇ ಮಧ್ಯಾಹ್ನದ ಅಡಿಗೆರೆ ಒಂದಿಟ್ ಏನಾರೇ ಮಾಡ್ಬೇಕಿಲ್ಲ? ಬ್ಯಾಡವಾ, ಬಾಳ್ ಬೇಡ, ರೊಟ್ಟಿ ಪಲ್ಯನು ಬೇಡ, ಒಂದಿಟ್ ಅನ್ನ ಸಾರ ಮಾಡಿದ್ರೆ ಇಲ್ಲ ಪಲಾವರೆ ಮಾಡಿದ್ರೆ ಮುಗಿಸೋಕಿತ್ತಲ್ಲ, ನನಗೂ ಹಗುರಾಕಿತ್ತು. ಹೋಗ್ಯಾವ ಹೋಗ್ಯಾವ ಅಡ್ಡು ಒಟ್ಟು ಕೆಲಸ ನನಗೆ ಬಿದ್ದು ಬಿಟ್ಟೈತಿ, ಸಾಕ್ ಸಾಕಾಗಂಗ ಆಗತೈತಿವ. ಇದ್ದಾಗ ಅಕ್ಕೋಬೇಕು ಅಕ್ಕೋಬೇಕು ನೋಡ್ಕೊಂಡ್ ಮಾಡ್ತಿದ್ರು. ನಾನು ಅವ್ರಿಗೆ ಎಟ್ರದಾಗ ಎಟ್ರ ಕೆಲಸ ಹಚ್ಚಿದ್ದೆ, ಮಾಡು ಮುಂದೆ ಗೊತ್ತಾಗಿದ್ ನೋಡೋದು.
ಅಯ್ಯ ಅದೇವ ಮಾಡ್ಬೇಕಂದ್ಯಾ, ಯಾಕ ಮೈಯಾಗ ಸುಸ್ತಾಗತ್ತೈತಿ ಅಕ್ಕ. ನಾಳೆ ಮತ್ತ ಆರಾಮ್ ಪೂರಾ ಆರಾಮ್ ಐತ, ನಾ ಮಾಡ್ತೀನಿ ತಗೋ, ಬರ್ಲ್ಯಾ?
ಹೋದ್ ನೋಡಿಲ್ ಗೊತ್ತಾಗ್ಲಾರ್ದಂಗ ಏನ್ ಅನ್ನಕ್ಕೂ ಮೇಳಿಲ್ಲ ಆಡಕ್ಕೂ ಮೇಳಿಲ್ಲ. ಕಾಸಡಿ ಇದ್ರ ಸಂಬಂಧ ಏನ್ ಮಾರಿ ಕೆಡ್ಸೋದೈತಿ ಎಲ್ಲ. ಈಗ ಮತ್ತಿ ಬಿಸಿಲಾಗ ಈ ಒಲಿ ಮುಂದ್ ಕೂತು ಮಾಡಿದ್ರೆ ಸಾಕ್ ಸಾಕಾಗ್ತೈತಿ. ಕರೆನೆ ಒಲಿ ಮುಂದ್ ಕೂತ್ ಮಾಡೋರ್ಗೆ ಗೊತ್ತದು, ಅಡ್ಗಿ ಮನ್ಯಾಗ ಕೆಲಸ ಮಾಡೋರ್ಗೆ ಗೊತ್ತು. ಬಿಸಿಲಾಗ ಆ ಬೆವ್ರು ಸುರ್ಕೋತು ಅದನ್ನ ಬಿಸಿಲಾಗ ಯವ್ವ ಬ್ಯಾಡ ಬ್ಯಾಡ. ಗಂಡ್ ಮಕ್ಳಿಗೆ ಏನು ತಿಳಿದಿಲ್ಲ, ಸುಮ್ ತಿಂದಿ ಅದ್ ಹೊರಗ್ ಹೋಗ್ಬಿಡ್ತಾರ. ಅವ್ರಿಗೆ ಏನ್ ಕೆಲಸ ಇರಲ್ಲ ಅಂತಿಲ್ಲ, ಇರ್ತೈತಿ. ಆದ್ರೆ ಯಾವಾಗ ನೋಡ್ತೇವ ಹೆಣ್ಮಕ್ಳು ನಿಮ್ದೇನ್ ಕೆಲಸ ಇರ್ತೈತಿ ಮನ್ಯಾಗ ಇರ್ತೀರಿ, ನಿಮ್ದೇನ್ ಕೆಲಸ ಇರ್ತೈತಿ ಮನ್ಯಾಗ ಇರ್ತೀರಿ ಅಂತಾರಲ್ಲ. ಅವಾಗ ಮುಂದ್ ಕೂತ್ ನಾವು ಕೆಲಸ ಮಾಡುದು ಅವ್ರು ಮಾಡ್ದಾಗ್ಲೇ ಗೊತ್ತಾಗೋದು. ನಾನು ಬಿಟ್ಬಿಟ್ಟಿದ್ದೆ ಇಟ್ ದಿನ, ಈಗ ನೋಡ್ ನನಗೆ ತ್ರಾಸ ಆಗತೈತಿ ಎಡ್ಡ ದಿನದಾಗ. ಯಾರೆಲ್ಲ ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡಿರಿ, ನನ್ನ ಸ್ಟೋರಿ ಎಂಡ್ ಒಳಗ ಹೇಳಿರ್ತೀನಿ. ಬೇಕಾದವರು ನೋಡ್ರಿ, ಬೇಡ ನಮಗೆ ಇಷ್ಟ ಇಲ್ಲ ನೋಡಾಕ ಅಂದವರು ಸ್ಕಿಪ್ ಮಾಡ್ರಿ, ಬೇಜಾರೇನಿಲ್ಲ. ಅದೊಂದು ಬೆಣ್ಣೆ ಕಾಯ್ಸಾಕಿಟ್ಟು ಅದೊಂದು ಹುಡುಗಿ ಸಜ್ಜಕ ಮಾಡಿ ತೆಗೆದು ಆಮೇಲೆ ಇದನ್ನೇ ಇಟ್ಬಿಡ್ತೀನಿ. ಈಗ ಮತ್ತೆ ಎಲ್ಲ ಬರೀ ಅಲ್ಲಿ ಈಗ ರೊಟ್ಟಿ ಇದು ಮಾಡಿ ಕುತ್ಕೊಂಡಿರ್ಲಿವ, ನನಗೂ ಹೊರ ಬಿಸಿಲಾಗಿಂದ ಹೋಗಿ ಯಾಕ ಮೈಯ ಇದು ಇಲ್ಲ, ಅನ್ನ ಸಾರ ಇಲ್ಲ, ಪಲಾವರ ಮಾಡ್ಬಿಡ್ತೀನಿ. ಶಿವ ಇಟ್ಟೋತನ ಈ ಬಿಸಿಲಾಗ ಒಲಿ ಮುಂದ್ ಮಾಡಿ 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 ಸಾಕ್ ಸಾಕೈತ್ ನೋಡು. ಇದು ನಮ್ ತಂಗಿ ಊಟ ಟೈಮಿಗೆ ಬತ್ತು, ಹೊಟ್ಟೆ ಹಸ್ದೈತೆ ತಂದು ಊಟ ಮಾಡಿದ್ಲು, ಮತ್ ಹೋದ್ಲು. ಏನು ಒಂದೀಟ್ ತ್ರಾಸ ಆಕೈತಿ ಮಾಡ್ತೈತೆ ಅನ್ನೋದು ಏನು ಇಲ್ಲ ನೋಡು. ಅವು ಎರಡು ಹೆಂಗ್ ಮಾಡ್ತಿದ್ವ ಏನ್ ಸುದ್ದಿ, ಏಟ್ರ ಕೆಲಸ ಏಟ್ರ ಮಾತ್ ಅಂತಿದ್ದೆ. ಮುಂದೆ ಕೂತ್ ಎಲ್ಲ ಮಾಡೋರ್ಗೆ ಗೊತ್ತಾಗೋದದು. ಏಟ್ ಬಾ ಮಂದಿ ಅದಾರನ್ನ ಹಂಗ ಹಿಂಗ ಅಂತಾರ, ಇರೋರ್ ತಾವ ಅಟ್ಟಿ. ಏಟು ಕೆಲಸ ಇಬ್ರು ಬಡ ಬಡ ಒಂದೊಂದ್ ಮಾಡಿದ್ರೆ ಮುಗ್ದಕ್ಕೈತಿ ಅಂತಿದ್ದೆ. ಈಗ ನನಗೆ ಗೊತ್ತಾಗತೈತಿ. ಮತ್ ಇವ್ರ ಮುಂದೆ ಅಂದ್ರ ತೀರಾ ಎತ್ತಿ ಕೊಟ್ಟಂಗ ಆಕೈತಿ, ಅದಕ್ಕೆ ಸುಮ್ ಕುಂದ್ರೋದು.
ಏನ್ ಬಿಸಿಲು ಮಾರಾಯ, ಬಿಸಿಲ ಸಾಕ್ ಸಾಕೈತ್ ನೋಡ್ ನನಗೂ.
ಯಾಕ ಜಲ್ದಿ ಬಂದ್ರಲ್ಲ?
ಏನ್ ಮಾಡುದು, ಕಂಡಪಟ್ಟಿ ಬಿಸಿಲು ಐತ್ ಹೊರಗ, ನೋಡ್ಬೇಕು. ಆ ಬಿಸಿಲಿಗೆ ಚಕ್ರ ಬಂದ್ ಬೀಳಾತೈತಿ. ಆ ಇವ ಬಿಸಿಲಿಗೆ ಬಿಸಿಲು ತಾಳಾರ್ಕ ಚಕ್ರ ಬಂದ್ ಬಿದ್ದವ. ಬಂದಿದ್ನಲ್ಲ ಕೆಲ್ಸಕ್ಕ, ಕೂಲಿ ಕರ್ದಿದ್ನ್ಯಾ ಕಳಿ ಕೀಳಾಕ, ಬಿದ್ನಪ್ಪ. ಬ್ಯಾಡ ಬೇಡ, ಇವತ್ತರ ಕಂಡಪಟ್ಟಿ ಐತಿ ಬಿಸಿಲ, ಅದಕ್ಕೆ ಬ್ಯಾಡ ಬೇಡ ತಂದು ಕಳ್ಸಿದ್ಯಾ. ನನಗೂ ಯಾಕ ಅಲ್ಲಿ ನಿಂದ್ರುದ್ ಆಗ್ಲಿಲ್ಲ. ಅದಕ್ಕೆ ಊಟ ಗೀಟ ಮಾಡ್ಕೊಂತ ಆಮೇಲೆ ಮಾಡಾಕತ್ತೀವಿ, ಆಗ್ಲಿಲ್ಲ. ಬಂದ್ಬಿಟ್ಟ ನೋಡ್ ಮನಿಗ್ ನಾನು. ಒಂದಿಟ್ಟು ಹೋಗು, ಪಾನ್ಕ ಮಾಡ್ಕೊಂಬ ಹೋಗು. ಆ ತನ್ನ ನೀರಾಗ ಹೋಗಿ ಮಾಡ್ಕೊಂಬ, ಮಡಿಕೆಗೆ ನೀರ್ ತೊಂದು.
ನನಗಂತೂ ಆಗುದಿಲ್ಲಪ್ಪ. ನಾನು ಈಗ ಇಟ್ಟೋತನ ಒಲಿ ಮುಂದ್ ಮಾಡಿ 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 ಬಂದು ಈಗ ಕೂತೀನಿ ನೋಡು. ನಿಮಗ ಗಂಡ್ಮಕ್ಳಿಗೆ ಹೊರಗಿನಿಂದ ಬರೋಟ್ಲ ಅದನ್ ಮಾಡ್ಕೊಂಬ ಇದನ್ ಮಾಡ್ಕೊಂಬ ಸರಳ ಹೇಳ್ಬಿಡ್ತೀರಿ. ನಾವ್ ಮನ್ಯಾಗ ಇಲ್ಲಿ ಹೆಣ್ಮಕ್ಳು ಎಷ್ಟ್ ಮಾಡಿರ್ತೀವಿ, ಏನ್ ಮಾಡಿರ್ತೀವಿ, ಒಟ್ಟ ನಿಮ್ ಕಣ್ಣಿಗೆ ಕಾಣಂಗ್ ಕಾಣೋದಿಲ್ಲ. ಹಂಗೇನ್ರ ಇದ್ದಾಗ ನಾವು ಮಾಡ್ಕೊಂಡ್ ಬಂದಿರ್ತೀವಿ, ಕೊಟ್ಟಿರ್ತೀವಿ ನಿಮಗ, ಎಲ್ಲ ಆಗಿರ್ತೈತಿ. ಆದ್ರ ಒಳಗ್ ಮಾಡಿ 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 ನಮಗೂ ಬ್ಯಾಸತ್ತದಂಗ ಆಗಿರ್ತೈತಿ. ಅದೇ ಬಂದು ಕೂತೀನಿ ನೋಡ್. ನನಗ್ ಒಂದ್ ಚರ್ಗಿ ತಂದು ನೀರ್ ಕೊಡೋರು ಯಾರು ಇಲ್ಲ. ಹೆಂಗ ಅನ್ಸ್ಬಾರ್ದು ನನಗ? ಹೇಳ್ತೀನಿ ತಡಿ, ಆರ್ತಿ ಒಂದ್ ಈಟ್ ಮಾಡ್ಕೊಂಡ್ ಬಾತ್ ಮುಕ್ಕೊಂದಿತ್ತದ ಹುಡುಗಿ. ಆರ್ತಿ, ಆರ್ತಿ ಬಾರವ ಒಂದಿಟ್ಟು, ನಿಮ್ಮಪ್ಪ ಬಂದಾನ, ನನಗೂ ಸಾಕಾಗತ್ತೈತಿವ. ಒಂದಿಟ್ ನಿಮ್ಮಪ್ಪ ಪಾನ್ಕ ಆತ, ಪಾನ್ಕ ಮಾಡ್ಕೊಂಬ ಹೋಗು.
ಹುಡುಗಿ ಯಾಕೆ ಎಬ್ಬಿಸ್ತಿ ಸುಮ್ಮನೆ? ನಿಮ್ ತಂಗಿ ಹೇಳಿ ಮಾಡ್ಕೊಂಡ್ ಬರ್ತಾಳ.
ಅಯ್ಯ ಅಯ್ಯ ತಂಗಿ, ಆಯ್ತಳ, ಅಕ್ಕಿ ಮಾಡ್ಕೊಂಡ್ ಬಂದಂಗೆ ನೀವು ಕುಡ್ದಂಗೆ ಒಂದೀಟು ಆರ್ತಿ ನೀನೇ ಮಾಡ್ಕೊಂಡ್ ಬಾರವ. ಮತ್ತೇನಿಲ್ಲವ, ಬರೀ ಅದೇ ಒಂದ್ ಪಾನ್ಕ. ನನಗೂ ಇಟ್ಟು ಹೊತ್ ನಾ ಒಲಿ ಮುಂದ್ ಕೂತ್ ಕೂತು ಬ್ಯಾಸತ್ತದಂಗ ಐತಿವ. ಒಂದೀಟ್ ಮಾಡ್ಕೊಂಡ್ ಬಾರ ತಂಗಿ, ಪುಣ್ಯ ಬರ್ತೈತಿ ನಿನಗ.
ಯಾರ್ಯಾರು ಯಾಕೆ ಮಾಡ್ಕೊಂಬರ್ರಿ, ಮಾಡ್ಕೊಂಬರ್ರಿ. ಮುಂದಿನ ವರ್ಷದಿಂದ ಸುಮ್ಮ ಹೊಲ ಮಾಡಕ್ ಹಾಕ್ಬಿಡ್ಲಿ ಏನಂತ ಅನ್ನತ್ತೀನಿ. ಯಾಕಂದ್ರ ನನಗೂ ನಿಗೋಲ್ತಾ ಈ ಹುಡುಗರೇ ನನ್ ಕೆಲಸ ತಂದು ಹೋಗ್ಬಿಡು, ಯಾವಾಗಾರ ಒಂದ್ ಬಂದ್ ಹನಿಕಾಕು, ನನಗೂ ಬರ್ಬಾರ್ದು ವಯಸ್ಸ, ಎಲ್ ಮಾಡೋದಾಕೈತಿ? ಅದಕ್ಕೆ ಯೋಚನೆ ಮಾಡಾತೀನಿ, ಏನ್ ಮಾಡ್ಲಿ?
ಹೌದನ್ರಿ, ಬರ್ಬಾರ್ದು ನಮಗೂ ಏನ್ ಶಕ್ತಿ ಏನ, ನಮಗೂ ಆಗುದಿಲ್ಲ. ಸುಮ್ಮ ಮಾಡಕ್ಕೆ ಹಾಕ್ಬಿಡ್ರತಿನ. ಇವ್ ಹುಡುಗರು ಕೆಲ್ಸದ ಮೇಲೆ ಇರುವ ಅವಕರ ಹೆಂಗ್ ಬಾ ಬಾ ಅನ್ನೋದಕ್ಕೈತಿ. ಇವ್ ಸಸ್ತ್ಯಾರ ಯಾವಾಗ ಬರೋದಕ್ಕ ಮಾಡೋದಕ್ಕ ಅಟ್ಟೆ ಅಳಗಾಡ್ಕೋತ ಬಂದ್ ಮಾಡೋದ ರಗಡ ಆಗಿರ್ತೈತಿ ಅವಕ್ಕ.
ಎಲ್ಲಿ ತಮ್ ಮುಂದೆ ತಾವ್ ಇರ್ತೈತಿ, ತಾವ್ ಏನಾರ ಮಾಡ್ಕೊಂಡ್ರ ಮಾಡ್ಕೊಳಕ, ಬಿಟ್ರೆ ಬಿಡಲಕ್ಕ ಹಾಕಿ ಬಿಡ್ರಿ. ಮತ್ತೇನ್ ಮಾಡೋದು, ನಮ್ಗೆ ವಯಸ್ಸು ಐತಿ, ಎಲ್ಲಿ ಮಾಡ್ಕೊತ ಹೋಗೋದು. ಬಡ ಬಡ ಬಂದಿದ್ದು ರೊಕ್ಕ ತಗೊಂಡು ಅಕೌಂಟ್ದಾಗ ಇಟ್ಕೊಂಡು ಸುಮ್ಮನೆ ಸಾಯ್ತನ ಕುಂದ್ರು ಅಟ್ಟೆ ಮುಗೀತು. ಮತ್ತೇನ್ ಮಾಡಕ್ ಹೋಗೋಣ, ಹಾಕ್ಬಿಡು, ಮತ್ತೇನ್ ಮಾಡ್ತಿ.
ಅದ ಯೋಚನೆ ಮಾಡೀನಿ ನೋಡು. ಈ ವರ್ಷ ಒಂದ್ಸತಿ ಇಟ್ಕೊಂಡಿನಿ, ಮಾಡುದು ಕಂಡಪಟ್ಟಿ ಹತ್ತೈತಿ, ಹಗರೇನಲ್ಲ ಹೊಲದ್ ಮಾಡುದು.
ಅದ ಮಾತಾಡ್ರಿ. ಇಟ್ಟಿಟ್ಟು ಒಂದ್ ಎರಡ್ ಚೀಲ ಗೋಧಿ ಜ್ವಾಳ ಮತ್ತೆ ಇಟ್ಟು ರೊಕ್ಕ ಕೊಡ್ಬೇಕು ವರ್ಷಕ್ಕೆ ಅಂತಂದು ಮಾತ್ ಮಾಡ್ಬಿಡ್ರಿ. ಎಲ್ಲಿ ಮತ್ತ ಜ್ವಾಳ ಗೋಧಿ ಹೊರಗ್ ಕೊಂಡು ತಗೊಳ್ದು ಏನ್ ಕಾಳು ಹಾಕಿದ್ರು ಮತ್ ಕೊಡ್ಬೇಕು ಅಂತಂದ್ ಹಿಂಗ್ ಮಾಡ್ರಿ. ನೀಟ ರೊಕ್ಕ ನೋಡ್ರಿ.
ಏ ರೊಕ್ಕ ಕೊಡ್ತಾರ, ಇನ್ನ ಕಾಳ ಕಡಿ ಕೊಡುದಂತ ಕೊಡಂಗ್ ಕಾಣುದಿಲ್ಲ, ಈಗೆಲ್ಲ ಹಂಗೆ ಐತಿ.
ಅಯ್ಯ ಕೊಡ್ತಾರ, ಕೇಳ ಒಂದಿಟ್ಟು, ಒಂದೊಂದ್ ಕಡೆ ಕೊಟ್ಟೆ ಕೊಡ್ತಾರ, ಯಾಕೆ ಕೊಡುದಿಲ್ಲ?
ಕೇಳ ನೋಡ್ತೀನ.
ಇವತ್ತ ಆರಾಮ್ ಕೂತು ಇಲ್ಲಿ ನಾನು ತವ್ರ ಮನೆ ಟಿವಿ ನೋಡಾಕತ್ತೀನಿ ನೋಡ್. ಏನ್ ಮಾಡ್ತಿ, ನಮ್ಮ ಅತ್ತಿ ಒಂದು ಟಿವಿ ಹಚ್ಚಿಸ್ಕೊಡುದಿಲ್ಲ, ನೋಡಿಸ್ಕೊಡುದಿಲ್ಲ. ಈ ಕರೆಂಟ್ ಬಿಲ್ ಬರ್ತೈತಿ ಬಂದ್ ಮಾಡು, ಕರೆಂಟ್ ಬಿಲ್ ಬರ್ತೈತಿ ಬಂದ್ ಮಾಡು ಅನ್ನೋದಾಗೆ ರಗಡಾಗಿರ್ತೈತಿ. ಆರಾಮ್ ಕೂತು ಇಲ್ಲೇ ನೋಡಾಕತ್ತೀನಿ ನೋಡ್. ಟಿವಿ ನೋಡಿ ಯಾ ಯುಗ ಆಗಿತ್ತ ಏನ್ ಯಾರಿಗ್ ಗೊತ್ತ, ಹಂಗ ಆದಂಗ ಆಗ್ಬಿಟ್ಟೈತಿ ನನಗೆ. ಬಾರ ತಂಗಿ ಊಟ ಮಾಡುನು, ಎಷ್ಟೊತ್ತಾಯ್ತು? 2 ಆಯ್ತು ಟೈಮ್, ಇನ್ನೂ ಊಟ ಇಲ್ಲ. ಬಾ ಮಾಡುನ್ ಬಾ. ಆಯ್ತು ನಡಿವ, ನೀ ಹಚ್ಕೊಂಡ್ ಬಾ, ನಾನು ಹಚ್ಕೊಂಡ್ ಬಂದ್ ಇಲ್ಲೇ ಚಂದ ಐತಿ ಟಿವಿ, ಇದು ಪಿಕ್ಚರ್ ಚಂದ ಐತಿ, ಅದಕ್ಕೆ ಇಲ್ಲೇ ನೋಡ್ಕೊತ ಇಲ್ಲೇ ಕೂತ್ ಊಟ ಮಾಡ್ತೀನಿ ನಾನು. ಅಲ್ಲೇ ನಮ್ಮ ಅತ್ತಿ ಕುಂದ್ರಿಸಿ ಚಂದಾಗಿ ಆರಾಮದಿಂದ ಹಚ್ಕೊಂಡು ತಾಟ್ ಹಚ್ಕೊಂಡು ಟಿವಿ ನೋಡ್ಕೋತ ಊಟ ಮಾಡೋದು ಅಟ್ರಾಗೆ ಐತಿ ನನ್ನ ಹಣೆ ಬರ. ನೋಡೇ ಇಲ್ಲಿ ನೋಡಿವ, ಅದಕ್ಕೆ ಇಲ್ಲೇ ಬಂದ್ ಹಚ್ಕೊಂಡು ಟಿವಿ ನೋಡ್ಕೋತ ಕುಂದಿರ್ತೀನಿ. ನೀನು ಹಚ್ಕೊಂಡ್ ಬಾ, ಇಲ್ಲೇ ಮಾತಾಡ್ಕೋ ಟಿವಿ ನೋಡ್ಕೋತ ಕುಂದ್ರು ಮತ್ತೆ. ಆಯ್ತು ಬಾ, ಹಂಗಾದ್ರೆ ಕುಂದ್ರು, ನಾನೇ ಹಚ್ಕೊಂಡ್ ಬರ್ತೀನಿ ನಿನಗೂ. ಏನು ನೋಡಾಕತ್ತೀನಿ ನೋಡು. ಆಯ್ತಾ. ಅಪ್ಪ ನಿಮ್ಮಪ್ಪ ಯಾವಾಗ ಸುದ್ದಿರ್ತಾನಿವ? ಮಧ್ಯಾಹ್ನ ಬಂದಾನ, ಕುಡಿದ್ ಬಂದು ಮಕ್ಕೊಂದಾನ, ಸುಮ್ಮನೆ ಮಕ್ಕೊಂದಾನ, ಕಿರ್ಕಿರ್ ತಪ್ಪತೈತೆ ಆ ಕಡೆ. ಎದ್ನಂದ್ರ ವಟ ವಟ ಪಿಟಿ ಪಿಟಿ ಅದನ್ನ ಇದನ್ನ ತಲೆ ತಿನ್ಕೊತ್ ಕೂತ್ ಬಿಡ್ತಾನೆ. ನಾ ಮಕ್ಕಳು ಚಲೋ ಆ ಕಡೆ ಮಕ್ಕೊಂದಾನ. ಅಣ್ಣ ಬಂದೇ ಇಲ್ಲಲ್ ಬೇ ಈಗ ಒಟ್ಟ, ಮತ್ತೆ ಅವ್ನ್ ಕೆಲಸ ಗೊತ್ತೈತಲ್ ತಂಗಿ. ಆ ಸಾಲ್ಯರ ಏನ್ ಬಾಳ ಆಗಿಲ್ಲ, ದುಡ್ಯಾಕ ಆ ಕಡೆ ಹೋಗ್ಯಾನ. ಬಂದ್ರ ತಿಂಗಳಿಗೊಮ್ಮಿ 2 ತಿಂಗಳಿಗೊಮ್ಮಿ ಬರ್ತಾನ. ಬರ್ತೀನಿ ಅಂದಿದ್ದ, ಬಂದೇ ಇಲ್ಲ. ಬರ್ತಾನ ಅವನು, ಅವನದೇ ಒಂದಿಟ್ಟು ಪುಣ್ಯ. ನಿಮ್ಮ ಅಪ್ಪ ಏನ್ ಕುಡುದ್ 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 ಬೀಳುದು, ಅವನೇ ಒಂದಿಟ್ಟು ಅದಕ್ಕ ಇದಕ್ಕ ದುಡ್ದಿದ್ದು ಒಂದಿಟ್ಟು ತಂದು ಕೊಡ್ತಾನ. ಅದೇ ಜೀವನಕ್ಕೆ ನಡ್ದೈತಿ. ನಾನು ಅಲ್ಲಿ ಇಲ್ಲಿ ಹೊಕ್ಕಿನ ಕೂಲಿಗೆ, ಹಂಗಾದಾಗ ಏನ್ ನಡ್ದೈತಿ, ಏನ್ ಮಾಡ್ತಿ? ತಡಿ ಹಚ್ಕೊಂಡ್ ಬರ್ತೀನಿ ತಾಟ. ಆತ ತಾಯಿ ಅಲ್ದೆ ಯಾರು ಹೇಳಕ್ ಸಾಧ್ಯ ಇಲ್ಲ ನೋಡ್. ಹೇಳಿದ್ರ ಅವಾಗ ಇವಾಗ ಒಮ್ಮೆ ಆರಾಮ್ ತಪ್ಪಿದ್ರ ಮಾಡಿದ್ರ ಅದು ಬಾಳ ಪ್ರೀತಿ ಇದ್ದ ಗಂಡ ಹೇಳ್ಬೋದ್ ಅಷ್ಟೇ. ಅದನ್ನ ಬಿಟ್ರ ನಾವ್ ಯಾವಾಗ ಆರಾಮ್ ಇದ್ರು ಆರಾಮ್ ಇರ್ಲಿಕ್ಕಂದ್ರುನು ಈ ಮಾತ ಹೇಳಕ್ಕಿ ತಾಯಿ ಒಬ್ಬಾಕಿನೇ. ಅದು ನಮಗ್ ಸ್ವತಃ ಬರುದು ತಾಯಿ ಮ್ಯಾಲಟ್ಟೆ. ನನಗೆ ಯಾಕ ಬ್ಯಾಸರ ಆಗೈತ್ ಬೇ, ಇಲ್ಲೇ ತಂದು ಕೊಡು, ಅದನ್ ತಂದ್ ಕೊಡು, ಇದನ್ ತಂದ್ ಕೊಡು, ಕುತ್ತಲ್ಲೇ ನೀರ್ ತಂದ್ ಕೊಡು, ಚಾ ಮಾಡ್ಕೊಡು. ನಮ್ ತಾಯಿ ಹಿಂಗ್ ಕೂತ್ರ ತೊಡಿ ಮ್ಯಾಲ್ ಮಕ್ಕೊಂದು ಕಾಲ್ ಮ್ಯಾಲ್ ಕಾಲ್ ಹಾಕೊಂಡ್ ಮಾತ್ ಹೇಳೋದು ತಾಯಿ ಜೊತೆ ಅಟ್ಟೆ. ಅದನ್ನ ಬಿಟ್ರೆ ಬ್ಯಾರೆ ಎಲ್ಲಿ ಸ್ವತಃ ಬರುದಿಲ್ಲ, ಬ್ಯಾರೆ ಯಾರ ಜೊತೆನೂ ಹಂಗ ಬರುದೇ ಇಲ್ಲ. ತಾಯಿ ಅಂದ್ರನೇ ಹಂಗ. ಈಗ ಇದೇ ಮಾತ್ ನಾ ನನ್ ಗಂಡನ ಮನ್ಯಾಗಿದ್ರೆ ಯಾರು ಹೇಳ್ತಿದ್ರು ಕುಂದ್ರ ನಾ ಹಚ್ಕೊಂಡ್ ಬರ್ತೀನಿ ಅಂತಂದು ಯಾರು ಹೇಳ್ತಾರ? ಯಾರು ಹೇಳೋದಿಲ್ಲ. ಅದಕ್ಕ ನೋಡ್ರಿ ತಾಯಿ ಅನ್ನೋದು. ತಾಯಿ ಬಗ್ಗೆ ಎಷ್ಟ್ ಹೇಳಿದ್ರು ಕಡಿಮೆನೇ ಆಕೇತ್ರಿ. ಅದ್ರಾಗ ಗಂಡನ್ ಮದ್ವಿ ಮಾಡ್ಕೊಂಡ್ ಗಂಡನ್ ಮನಿಗ್ ಹೋದವ್ರಿಗೆ ಇನ್ನ ಜಾಸ್ತಿ ತಿಳಿತೈತಿ ತಾಯಿ ಬಗ್ಗೆ. ಯಾಕಂದ್ರ ಇಲ್ಲಿದ್ದಾಗ ಆರಾಮ್ ಫ್ರೀ ಆಗಿ ಬಳದ್ ಬಿಡ್ತಾರೆ. ಅಲ್ಲಿ ಹೋದ್ಮೇಲೆನೆ ಪ್ರತಿಯೊಂದ್ ಹೆಜ್ಜೆಜ್ಜಿಗೂ ಕೆಲಸ ಮಾಡು ಮುಂದು ಹೆಜ್ಜೆಜ್ಜಿಗೂ ನಮ್ಮವ್ವ ಇದ್ರ ಇದನ್ನ ಹಿಂಗ್ ಮಾಡಿಸ್ಕೊಡ್ತಿದ್ಲನ, ಕುತ್ತಲ್ಲೆಲ್ಲ ಅದನ್ನ ತೊಂಬಾಬೆ ಇದನ್ನ ತೊಂಬಾಬೆ ಅಂತ ಆರ್ಡರ್ ಮಾಡ್ತಿದ್ವಿ. ಹಂಗ ಬಂದು ಎಲ್ಲಾ ಜವಾಬ್ದಾರಿ ಮೈ ಮೇಲೆ ಬಿದ್ದಾಗೆ ತಾಯಿ ಅನ್ನೋದು ಬಹಳ ನೆನಪಾಗ್ತಾವ ಖರೇನೆ. ಇದೆಲ್ಲ ಮದ್ವೆ ಆದ ಹೆಣ್ಮಕ್ಳಿಗೂ ಗೊತ್ತಿರ್ತೈತಿ, ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ. ಈಗ ಕೆಲವೊಂದ್ ಕಮೆಂಟ್ಸ್ ಬಂದಾವ್ರಿ, ಓದನ್ ಬರ್ರಿ, ಅವ್ರು ವಿಶ್ ಮಾಡ್ರಿ ಅಂತ ಬಹಳ ಪ್ರೀತಿಯಿಂದ ನನಗೆ ಕಮೆಂಟ್ ಮಾಡ್ತಾರ. ಸೊ ಅವರಿಗೆ ನಾನು ವಿಶ್ ಮಾಡ್ತೀನಿ. ಮೊದಲೇದಾಗಿ ವೀಣಾ ಗಂಟಿಮಠ್ ಅನ್ನೋರು, ಅವ್ರ ಯೂಸರ್ ID name ಬಂದ್ಬಿಟ್ಟು ವೀಣಾ ಗಂಟಿಮಠ್ ಅನ್ನೋರು ನನಗೆ ಕಮೆಂಟ್ ಮಾಡ್ಯಾರ. ಹಾಯ್ ಶಿಲ್ಪ ಅವರೇ, ಸ್ಟೋರಿ ಚೆನ್ನಾಗಿದೆ. ನಾಳೆ ನನ್ನ ಬರ್ತಡೇ ಇದೆ, ನಾವು ಟ್ವಿನ್ಸ್ ಅದೇವಿ, ಅವಳಿ ಜವಳಿ ಅದಾರಂತ್ರಿ ಅವರು. ಹೆಸರು ವೀಣಾ ಮತ್ತ ವಾಣಿ ಅಂತ ಇಬ್ರಿಗೂ ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡ್ಯಾರ. ವೀಣಾ ಮತ್ತೆ ವಾಣಿ ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೆ ದೇವರು ನೂರ್ ಕಾಲ ನಿಮ್ಮನ್ನ ಹರಸ್ಲಿ ಹಾರೈಸ್ಲಿ, ನೂರ್ ಕಾಲ ನಗ್ನಗ್ತಾ ಸುಖವಾಗಿ ಬಾಳಿ ನೀವಿಬ್ರು. ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇನ್ನೊಂದು ರೇಣುಕಾ ರಾಯ್ಬಾಗ್ ಅನ್ನೋರು ನನಗೆ ಕಮೆಂಟ್ ಮಾಡ್ಯಾರ. ಹಾಯ್ ಶಿಲ್ಪಾ ಅವರೇ, ನಾಳೆ ನನ್ನ ಮಗಳ ಐಶ್ವರ್ಯ ಬರ್ಡೇ ಇದೆ, ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡ್ಯಾರ. ರೇಣುಕಾ ಅವರೇ, ನಿಮ್ಮ ಮಗಳು ಐಶ್ವರ್ಯಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಬಾಳು ಐಶ್ವರ್ಯ, ನೀನ್ ಅನ್ಕೊಂಡಿರೋದು ಎಲ್ಲ ಆಗ್ಲಿ, ಜೀವನದಲ್ಲಿ ನೀನ್ ಅನ್ಕೊಂಡಿರೋದು ಎಲ್ಲ ಸಾಧನೆ ಮಾಡು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಮಧು ನರೇಶ್ ಅಂತ ಇದೆ, ಇನ್ನೊಬ್ರು ಯೂಸರ್ ID name ಬಂದ್ಬಿಟ್ಟು ಅವ್ರು ಕಮೆಂಟ್ ಮಾಡಿದ್ದಾರೆ ನನಗೆ. ಮಧು ನರೇಶ್, ಹಾಯ್, ನಿಮ್ ಎಲ್ಲಾ ಸ್ಟೋರಿಗಳು ಚೆನ್ನಾಗಿ ಬರ್ತಾ ಇದೆ, ಇದೇ ತರ ವಿಡಿಯೋಸ್ ಹಾಕಿ ತುಂಬಾ ಖುಷಿ ಆಗುತ್ತೆ, ವಿಡಿಯೋಸ್ ನೋಡಿ ನಮಗೂ ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಮಧು ನರೇಶ್, ನಿಮ್ಮ ಯೂಸರ್ ID name ಬಂದ್ಬಿಟ್ಟು ಮಧು ನರೇಶ್ ಅಂತ ಇದೆ. ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್, ವೆರಿ ಗುಡ್ ಮಾರ್ನಿಂಗ್ ನಿಮ್ಮೆಲ್ರಿಗೂ. ವಿಶ್ ಮಾಡ್ದ ಕಮೆಂಟ್ ಮಾಡ್ದವ್ರಿಗೂ ಮಾಡದೇ ಇದ್ದವ್ರಿಗೆ ಎಲ್ರಿಗೂ ನನ್ನ ಕಡೆಯಿಂದ ಹಾಯ್ ಮತ್ತೆ ಗುಡ್ ಮಾರ್ನಿಂಗ್. ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಇದೇ ತರ ನಿಮ್ ಸಪೋರ್ಟ್ ಇರ್ಲಿ. ಇನ್ನೂ ಹೆಚ್ಚು ಹೆಚ್ಚಾಗಿ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊರಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. Thank you so much. Bye.